ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಅವರು ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ national politics politician India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಕಲಬುರಗಿ ಜಿಲ್ಲೆ Chittapur ತಾಲೂಕು Allur (B) ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಅಧ್ಯಕ್ಷರು ಹಾಗೂ ಮಾಜಿ ಒಂದು ಬಾರಿ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸುಮಾರು ಹದಿನೈದು ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ಹಾಗೂ ಸಕ್ರಿಯ ಹೋರಾಟಗಳಲ್ಲಿ ಹಾಗೂ ಅನೇಕ ಒಂದು ಸಮಾಜಮುಖಿ ಚಟುವಟಿಕೆಗಳಲ್ಲಿ ಹಾಗೂ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಆದಂತಹ ಸನ್ಮಾನ್ಯ ಶ್ರೀ ರಾಮಲಿಂಗಪ್ಪ ಕುಣಿಗೇರಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಸರ್. ಸರ್, ಈಗ ಸುಮಾರು ಹದಿನೈದು ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. ಹಲವು ಅವಕಾಶಗಳು, ಒಂದು ಬಾರಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡುವಂತ ಅವಕಾಶ ತಮ್ಗೆ ಸಿಕ್ಕಿದೆ, ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ತಮ್ಮ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಕೇಳೋಕ್ಕಿಂತ ಪೂರ್ವದಲ್ಲಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಸರ್, ನಮ್ಮ ಪ ರಾಮಲಿಂಗಪ್ಪ Allur (B) ಅಧ್ಯಕ್ಷ ಸರ್. ನಾನು ಕೆಸರು ಉಪಾಧ್ಯಕ್ಷ ಆದಾಗ ಇಲ್ಲಿ ಬಸ್ಸು ತೆಳ್ಯಕ್ಕೆ ಬರ್ತಲ್ಲ, ಬಸ್ಟು ಬಸ್ಸು ಅದು ಇದು ಮಾಡಿ ಎಲ್ಲ ಕೆಲಸ ಮಾಡಿ ಕೊಟ್ಟೆವು. ಮತ್ತು ಪಂಚಾಯ್ತಿ ಆಫೀಸ್ ಇದ್ದಿಲ್ಲ, ಎಲ್ಲರೂ ಕಲಿತು ಆಫೀಸ್ ಹೊಸ ಮಂದಿ ಕಲ್ತು ನೆಂಬರ್ದಾರ ನಾವು ಕಲ್ತು ಕಟ್ಟಿಸಿದೆವು. ಊರಾಗ ಏನೇ ಕೆಲಸ ಇದ್ದು ಹಂಗೆ ಮಾಡಿಕ್ಯಂತ ಹೊಂಟೀವಿ ಸರ್ ನಾವು. ಮತ್ತು ಅಧ್ಯಕ್ಷ ಆದ್ಮ್ಯಾಕ ಅವು ಇವು ಏನು ಕೆಲಸ ಬಂದೂ ಊರಾಗ ಏನು ಮಾಡ್ತೀವಿ, ಏನು ಆಗ್ಲಾತ್ರ ಜನ ಏನು ಕರ್ದಲ್ಲಿ ಹೋಗ್ತೀವಿ, ಕೆಲಸ ಮಾಡ್ತೀವಿ. ಅವ್ರು ಹೇಳಿದ ಎಲ್ಲಿ ಒಲ್ಲೆ ಅನ್ನಲ್ಲ. ಎಲ್ಲ ಜನ ಅಂದ್ರೆ ಎಲ್ಲ ಏಳ್ನೂರು ಜನ ಮತ ಹಾಕಿ ಕಳಿಸ್ಯಾರ, ಅವ್ರು ಅವ್ರದ್ದೇ ಆಶ್ರಯ ನಮಗೆ.
ಖಂಡಿತ. ಈ ರಾಜಕೀಯ ರಂಗಕ್ಕೆ ಹೆಂಗ್ ಬಂದ್ರಿ ನೀವು? ಅದಕ್ಕಿಂತ ಪೂರ್ವದಲ್ಲಿ ಏನ್ ಮಾಡ್ತಿದ್ರಿ? ರಾಜಕೀಯಕ್ಕೆ ಬಂದ ನಂತರ ಯಾಕೆ ಅನಿಸ್ತು ನಿಮ್ಗೆ ರಾಜಕೀಯಕ್ಕೆ ಬರ್ಬೇಕು ಅಂತ ಹೇಳಿ?
ಹಾಂ, ನಾವೇನು ಸರ್, ಪೈಲೆ ಒಕ್ಕಲ್ತನ ಮಾಡ್ತೇವೆ. ನಮ್ಮ ಮನೆ ಏನು ರಾಜಕಾರಣದಲ್ಲ ಪೈಲೆ ಮಾಡಿಲ್ಲ.
ಹ್ಮ್
ಒಕ್ಕಲ್ತನ ಮಾಡೋದಕ್ಕೆ ಒಳ್ಳೆ ಈ ಊರ ಕೆಲಸ ಜನಕ್ಕೆ ಅವರು ಇವ್ರಿಗೆ ಕರದಲ್ಲಿ ಹೋಗಿ ಕೆಲಸ ಮಾಡೋದು ಮಾಡ್ತೈತೆ ನಿಂದ್ರು ಅಂತ ನಿಂದ್ರಿಸಿದ್ರು ಜನ. ನಿಂದ್ರಿಸಿ ಏಳ್ನೂರು ಮತ ಗೆಲ್ಲಿಸಿ ಮತ್ತು ಉಪಾಧ್ಯಕ್ಷ ಆದೆ. ಉಪಾಧ್ಯಕ್ಷ ಆದ್ಮ್ಯಾಗ ಮತ್ತು ಅಧ್ಯಕ್ಷ ಆಗ ಅಂದ್ರೆ ಎಲ್ಲರ್ದಾರ ಅದು ಮತ್ತೆ ಅಧ್ಯಕ್ಷ ಆಗಿರಿ ಸರ್.
ಹ್ಮ್ ಹ್ಮ್.
ನನ್ನ
ಈಗ ಅಧ್ಯಕ್ಷರಾಗಿದ್ದ ನಂತರ ಖುಷಿ ಆಗತ್ತಾ?
ಖುಷಿ ಆಗ್ತದೆ ಸರ್, ಖುಷಿ ಆಗ್ತದೆ.
ಹ್ಮ್ ಹ್ಮ್. ಈಗ ರಾಜಕೀಯದಲ್ಲಿ ನಿಮ್ಗೆ ಒಬ್ರು ಮಾರ್ಗದರ್ಶಕರು, ನಿಮ್ಮ ಒಂದು ಗುರುಗಳು ಅಂತ ಯಾರಾದ್ರೂ ಇದ್ದಾರಾ?
ಜನನೇ ಎಲ್ಲ ಜನ ಪಬ್ಲಿಕ್ ಓಟ್ ಹಾಕಿದ ಜನನೇ ನಮ್ಮ ಗುರುಗಳತ್ತ ಅವರೇ ತಾಯಿ ತಂದೆ ಸರ್ ಎಲ್ಲ.
ಅವರೇ ನಿಮ್ಗೆ ಗುರುಗಳು ಅಂತ ಹೇಳಿ ಭಾವಿಸ್ತೀರಿ.
ಎಲ್ಲ ಅವರೇ ಸರ್ ನಮಗೆಲ್ಲ ಜನ ಹಾಕಿದ್ರು.
ಖಂಡಿತ ಬಹಳ ಒಳ್ಳೆಯ ವಿಚಾರ.
ಖಂಡಿತ
ಈಗ ಒಂದು ಅಧ್ಯಕ್ಷರಾದ ನಂತರ ಗ್ರಾಮೀಣ ಪ್ರದೇಶಗಳಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಕುಡಿಯುವ ನೀರಿನ ಸಮಸ್ಯೆ ಇರ್ತದೆ.
ಈ
ತಮ್ಮ ಪಂಚಾಯಿತಿಯಲ್ಲಿ ಒಂದು ಕೇಂದ್ರ ಸರ್ಕಾರದ ಒಂದು ಮಹತ್ವದ ಯೋಜನೆ ಜಲಜೀವನ್ ಮಿಷನ್ ಅನ್ನೋದು, ಅದನ್ನ ನಡೀತಾ ಇದೆಯಾ ಅದರ ಕಾಮಗಾರಿ ಅಥವಾ ಪೂರ್ಣ ಆಗಿದೆ ಹೇಗೆ?
ನಡಿತೇವೆ ಸರ್, ಎಲ್ಲ ತಂದಿಟ್ಟಿವಿ ಏನು ಬೇಕಾದ್ದು.
ಹ್ಮ್ ಹ್ಮ್
ಒಂದು ನೀರು ಸ್ವಲ್ಪ ಒಂದು ಗಾದಿದು ಕರೆಂಟ್ ಹೋದ್ರೆ ಅದು ಅವಾಗಿಂದ ಅವಾಗ ನೀರು ಚಾಲು ಮಾಡಿಸಿವಿ. ಏನು ನೀರು ಊರಿಗೆ ತೊಂದ್ರೆ ಇಲ್ಲ ಸರ್, ನೀರು ಎರಡು ಊರಿಗೆ ಎಲ್ಲ ಏನು ಒಂದು ಕಸ ಬಿದ್ದರೆ ಬ ಫೋನ್ ಮಾಡಿರಿ ಅವಾಗಿಂದ ಅವಾಗೆ ಲೇಬರ್ ಹಚ್ಚಿ ಕೆಲಸ ಮಾಡಿಸ್ತೀವಿ.
ಹ್ಮ್ ಹ್ಮ್
ಎಲ್ಲಿ ಏನೇ ಆದರೂ ಮಾಡಿಸ್ತೀವಿ ಸರ್. ಏನು ಹಾಂ
ಹ್ಮ್ ಹ್ಮ್. ಈಗ ಆ ಬೋರ್ವೆಲ್ಗಳು ರಿಪೇರಿ ಮಾಡಿಸೋದು.
ಎಲ್ಲ ರಿಪೇರಿ ಬೋರ್ವೆಲ್ ಮಾಡಿಸ್ತೀವಿ ಸರ್. ಎಲ್ಲ ಮೋಟ್ರ್ ಸುಟ್ಟು ಯಾವ ಹೊಸ ಮೋಟ್ರ್ ಅವಾಗಿಂದ ಅವಾಗೆ ತಂದು ಹಾಕಿವಿ ಸರ್.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಏನು ಕೆಲಸ ಮಾಡೀವಿ ಸರ್.
ಅದ್ರ ಜೊತೆಗೆ ಸ್ವಚ್ಛತೆ ಅನ್ನೋದು ಕೂಡ ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತದೆ. ತಮ್ಮ ಪಂಚಾಯತಿ ಕಡೆಯಿಂದ ಒಂದು ವಾಹನದ ವ್ಯವಸ್ಥೆ, ಅದರ ಜೊತೆಗೆ ಕಸ ವಿಲೇವಾರಿ ಘಟಕ ಈ ರೀತಿ ಏನಾದರೂ ನಿರ್ಮಾಣ ಮಾಡಿದ್ದೀರಾ?
ಸ ಹ್ಞೂ ಅದು ಸರ್ ಮಾಡೀವಿ, ಇನ್ನೂ ಮಾಡಿಲ್ಲ ಸರ್. ಅದು ಘಟನೆ ಈಗ ಮಾಡ್ಲಕತ್ತೀವಿ ಸರ್. ಅದು ಗಡ್ಸೋದು ಈಗ ಅದು ಹತ್ತೊಂಬತ್ತು ಲಕ್ಷ ಅದು ಈಗ ಮಾಡನ್ಲಕ್ಕೈತಾರೆ ಸರ್.
ಹ್ಮ್ ಹ್ಮ್
ಚಾಲು ಮಾಡ್ಲಿಕ್ಕೆ ಜಾಗ ಈಗ ನೋಡೀವಿ ಎಲ್ಲ ಗಾಡಿ ನೋಡ್ಸಲ್ಕ ಡ್ರೈವರ್ ಇಟ್ಕೊಂಡಿವಿ ಸರ್.
ಹ್ಮ್
ಎಲ್ಲ ಮಾಡ್ತೀವಿ ಸರ್.
ಹ್ಮ್ ಹ್ಮ್.
ಎಲ್ಲ
ಓಕೆ. ಅದ್ರ ಜೊತೆಗೆ ಒಂದು ವಿದ್ಯುತ್ತಿನ ವ್ಯವಸ್ಥೆ ಒಂದು ದೇವಸ್ಥಾನಗಳಲ್ಲಿ ಹಾಗೂ ಶಾಲೆಗಳಲ್ಲಿ ಅಥವಾ ಒಂದು ಆ, ಸಾರ್ವಜನಿಕರ ಒಂದು ಸ್ಥಳಗಳಲ್ಲಿ ಒಂದು ಹೈ ಮಾಸ್ಕ್ಗಳು ಹಾಕೋದು, ಈ ರೀತಿ ಏನಾದರೂ ಕೆಲಸ ಕಾರ್ಯಗಳು ಮಾಡಿದ್ದೀರಾ?
ಮಾಡೀವಿ ಸರ್. ಶಾಲೆಗೆಲ್ಲ ಶಾಲೆಗೆ ಅಭಿವೃದ್ಧಿ ಎಲ್ಲ ಕೆಲಸ ಮಾಡೀವಿ ಸರ್. ಎಲ್ಲ ಏನು ಹ್ಞೂ
ಹ್ಮ್ ಹ್ಮ್. ಏನ್ ಅಂದ್ರೆ ಹೈ ಮಾಸ್ಕ್ಗಳು ಎಲ್ಲೆಲ್ಲಿ ಹಾಕಿದ್ದೀರಿ?
ಅದಿದು ಸ್ಕೂಲ್ಗೆ ಹಾಕಿವಿ ಸರ್. ಪಿ ಎಮ್ ಆರ್ ಪಂಚಾಯತ್ ಮೇಲೆ ಹಾಕಿವಿ.
ಹ್ಮ್ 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 ಹ್ಮ್
ಇಲ್ಲಿ ಕೊನಗೇರಿ ಶಾಲೆಗೆ ಮಾಡೀವಿ. ಮತ್ತು ದಂದ ಡವಾಖಾನಿ ಫಿಟ್ಟಿಂಗ್ ಇಲ್ಲ ಅಂದ್ರೆ ಅದನ್ನು ಡವಾಖಾನಿ ಫಿಟ್ಟಿಂಗ್ ಮಾಡಿಸಿ ಎಲ್ಲ ಏನು ಬಣ್ಣ ಸುಣ್ಣ ಮಾಡಿ ದೇವಸ್ಥಾನ ಮಾಡೀವಿ ಸರ್. ಅದು ಹೊಸ ಏರಿಯಾದಾಗ ಒಂದು ಮಡ್ಡಿ ಅಂತ ದಾಸ ಮಡ್ಡಿ ಅಂತ ಸರ್, ಅದು ಪೈಪ್ ಲೈನ್ ಕೊಟ್ಟಿವಿ ಹೊಸ್ದಾಗಿ ನಾವೇ ಮಾಡಿದ್ದು ಸರ್.
ಹ್ಮ್ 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 ಹ್ಮ್.
ಅದು
ಈಗ ನೀವು ಹಿಂದೆ ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ದಾಗ ಅವಾಗ ಏನೇನು ಕೆಲಸ ಕಾರ್ಯಗಳು ಮಾಡಿದ್ರಿ?
ಅವಾಗ ನಾವು ಮಾಡೀವಿ ಸರ್. ಅವು ಏನು ನಮ್ಮ ಪ್ರಿಯಾಂಕ ಸಾಬ್ರ ಕೆಲಸ ಕೊಟ್ಟು ಅವು ಅವೇನು ಯಾವನ ಕೆಲಸ ಹಿಡಿದು ಮಾಡೀವಿ.
ಹ್ಮ್ ಹ್ಮ್ ಹ್ಮ್
ಯಾವ ನಾವು ಲೆವೆಲಿಂಗ್ ಮಣ್ಣಿಲ್ಲ ಸರ್. ಕೆರೆ ನಡ್ದತ್ ಕೆರೆ ನಡ್ದದ ಅವ್ರ ಕೆರೆ ನಡ್ದು ಗುತ್ತೇದಾರ ಕಲ್ತು ಅವ್ರು ಟಿಪ್ಪರ್ ಕಟ್ಕೊಂಡು ಮರಮ್ ತಂದು ಹಾಕಿ ಎಲ್ಲ ದೇವಸ್ಥಾನ ಅವರು ಮಾಸ್ತರ್ದಾರ ಏನು ಹೇಳ್ಯಾರ ಅಂದ್ರೆ ಅದನ್ನೆಲ್ಲ ಮಾಡೀವಿ ಸರ್ ದೇವಸ್ಥಾನ
ಹ್ಮ್ ಹ್ಮ್ ಹ್ಮ್. ಖಂಡಿತ ಬಹಳ ಒಳ್ಳೆಯ ವಿಚಾರ. ಈಗ ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗ ಒಂದು ಅಂಗವಿಕಲರಿಗೆ ಪಟ್ಟಿ ಮಾಡಿ ಅಂಥವರಿಗೆ ಒಂದು ತ್ರಿಚಕ್ರದ ವಾಹನಗಳು, ಹೊಲಿಗೆ ಯಂತ್ರಗಳು ಕೊಡೋದು ವ್ಯವಸ್ಥೆ
ಮಾಡೀವಿ ಸರ್. ಬಟ್ಟೆ ಹೊಲಿಯೋ ಮಿಷನ್ ಹಾಂ ಕೊಟ್ಟು ಸ ಹೊಲಿಗೆ ಮಿಷನ್ ನಾವು ಕೊಟ್ಟಿವಿ ಸರ್ ಬಂದು ಏನು
ಎಷ್ಟು ಜನರಿಗೆ ಕೊಟ್ಟಿದ್ದೀರಿ ಸರ್ ಈಗಾಗಲೇ?
ಕೋವಿಡ್ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ಜನ ಕೊಟ್ಟಿವಿ ಸರ್.
ಹ್ಮ್ ಹ್ಮ್ ಹ್ಮ್.
ಹ್ಞೂ, ಕೊಟ್ಟಿವಿ ಸರ್.
ತಮ್ಮ ಪಂಚಾಯತಿಯಲ್ಲಿ ಎಷ್ಟು ಗ್ರಾಮಗಳು ಬರ್ತದೆ sir?
Allur K, Allur B sir, ಎರಡು ಬರ್ತವೆ ಸರ್, ಎರಡು ಬರ್ತವೆ.
ಎರಡು ಗ್ರಾಮ. ಅಲ್ಲಿ ಒಂದು ಮಶಾನದ ವ್ಯವಸ್ಥೆ, ಎರಡು ವ್ಯವಸ್ಥೆ ಇದೆ ಅಲ್ಲಿ, ಅಥವಾ ತಾವು ಏನಾದರೂ ಅಭಿವೃದ್ಧಿ ಮಾಡಿದ್ರಿ ಅಲ್ಲಿ?
ಮಾಡೀವಿ ಸರ್, ಮಾಡೀವಿ ಸರ್, ಮಾಡೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಮಾಡವ ಸರ್, ಈಗ ನಾವು ಮಾಡ್ತೀವಿ ಸರ್. ನರ್ಗಾದಾಗ ಅವ್ರಿಗೆ ಕೆಲಸ ಈಗ ನಾವೇ ದೇವಸ್ಥಾನ ಮಾಡೀವಿ ಸರ್, ಮಾಡೋ ದೇವಸ್ಥಾನ.
ಹ್ಮ್ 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 ಹ್ಮ್. ಈಗ ಒಂದು ಇದು ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಆ, ಮತ್ತೆ ಏನೇನು ಒಂದು ಕೆಲಸ ಕಾರ್ಯಗಳು ಇಟ್ಕೊಂಡಿದ್ರಿ ಅದರಲ್ಲಿ?
ಹ್ಞೂ. ಊರಾಗ ನೀರಿಂದು ಪೈಪ್ ಲೈನ್ ಇಟ್ಕೊಂಡ್ವಿ ಸರ್, ಸಿ ಸಿ ರೋಡ್ಗಳು ಮಾಡಿಸ್ವಿ.
ಹ್ಮ್ ಹ್ಮ್ ಹ್ಮ್
ಇವು ಯಾವ ಏನನ ಒಂದು ಎಲ್ಲನ ಚರಂಡಿ ಎಲ್ಲ ಮಾಡಿಸಿವಿ ಸರ್, ಚರಂಡಿ ಊರಾಗ ಹಂಗೆ ಹಾಂ ಮಾಡಿಸಿವಿ ಸರ್.
ಹ್ಮ್ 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 ಹ್ಮ್
ಈಗ ನಾ ಇದು ಈಶೋಣ್ಯಾಗ ಅರ್ಜೆಂಟಿಗೆ ಸರ್ ಭಾಳ ದುರ್ಗಮ್ಮ ಹೋಗೋ ಭಾಳ ದೇವಸ್ಥಾನ ರೋಡ ಸರ್. ಈಗ ಜೆ ಸಿ ಬಿ ಕೆಲಸ ಮಾಡ್ಸಲಕತ್ತೀವಿ ಸರ್. ಅದು ಕಟ್ಟೋದು ದೇವಸ್ಥಾನಕ್ಕೆ ಹೋಗಿ ಎಲ್ಲರೂ ಬೇಯ್ಲಕೈತ್ರಿ.
ಹ್ಮ್ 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 ಹ್ಮ್
ಈಗ ಹಚ್ಚಿ ಅವರೇ ಫೋನ್ ಮಾಡಿದಾರೆ ಸರ್, ಈಗ ಬರೋ ಹೊಂಟಿವಿ ಸರ್.
ಹ್ಮ್ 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 ಹ್ಮ್. ಈಗ ಒಂದು ಅಧ್ಯಕ್ಷರಿಗೆ ಆ, ಸಾಕಷ್ಟು ಜವಾಬ್ದಾರಿ ಇರ್ತದೆ, ಸಾಕಷ್ಟು ಕೆಲಸದ ಒತ್ತಡ ಇರ್ತದೆ, ಸಂಪೂರ್ಣ ಗ್ರಾಮವನ್ನ ಎಲ್ಲರಿಗೂ ಕೂಡ ಒಂದು ಸಮದೃಷ್ಟಿಯಿಂದ ನೋಡ್ಕೊಂಡು ಹೋಗ್ಬೇಕಾಗ್ತದೆ.
ಎಲ್ಲರೂ ನೋಡ್ಕೊಂಡು ಹೋಗ್ಬೇಕು ಸರ್. ಮತ್ತು ಒತ್ತಡ ಸಿಟ್ಟು ಅಂಬದು ಇರಬೇಡ ಸರ್, ಬೈತಿರ್ತಾರೆ ಯಾರನ್ನ ಒಳ್ಳೆ ಅನ್ಸಂದೇ ಹೋಗ್ಬೇಕಲ್ಲ ಸರ್.
ಹಾ ಹಾ ಹಾ.
ಎಲ್ಲರೂ ಯಾ ಸ್ವಲ್ಪ ಒಂದು ಏನೋ ಕರೆಂಟ್ ಹೋದರೆ ಬೈತಿರ್ತಾರೆ ಅಂದ್ರೆ ನಾವು ಅವಾಗಿಂದ ಅವಾಗ ಕರೆಂಟ್ದವ್ರಿಗೆ ಫೋನ್ ಮಾಡ್ತೀವಿ, ದೇವಸ್ಥಾನ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಅವ್ರಿಗೆ ಯಾರು ಏನು ಮಾಡೋದು ಎಲ್ಲಿದ್ದನ್ನ
ಹ್ಮ್ ಹ್ಮ್. ಈಗ ಒಂದು ರಾಜಕಾರಣವನ್ನು ಬಿಟ್ಟು, ರಾಜಕಾರಣವನ್ನು ಹೊರತುಪಡಿಸಿ ಊರಿನಲ್ಲಿ ತಮ್ಮ ಒಂದು ಗ್ರಾಮದಲ್ಲಿ ಯಾವುದೇ ಒಂದು ಧಾರ್ಮಿಕ ಚಟುವಟಿಕೆಗಳಲ್ಲಿ, ಬೇರೆ ನ್ಯಾಯ ಪಂಚಾಯಿತಿಗಳಲ್ಲಿ ಯಾವ ರೀತಿ ಭಾಗವಹಿಸ್ತೀರ?
ನೋಡ್ರಿ ಸರ್, ಯಾವ ನ್ಯಾಯ ಪಂಚಾಯತ್ ಕರೆಕ್ಟ್ ಇದ್ದು ನೋಡ್ರಪ್ಪ, ಯಾರ ಕೆಟ್ಟದ್ದು ಮಾಡ್ಕೊಬೇಡ್ರಿ, ಅನ್ಯಾಯ ಮಾಡಿಬೇಡ್ರಿ, ಕರೆಕ್ಟ್ ಇದ್ದದ್ದು ಮಾಡ್ಕೊಂಡು ಹೋಗ್ರಪ್ಪ, ಯಾವ ಕೈ ಅದು ಇದು ಮಾಡ್ತೀರಿ ಅಂತ ಹೇಳ್ತೀವಿ ಸರ್.
ಹ್ಮ್
ಎಲ್ಲ ತಿಳಿಸಿ ಹೋಗಿ ಹೇಳ್ತೀವಿ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಈ ಯುವಕರಿಗೆ ಒಂದು ದುಶ್ಚಟಗಳಿಂದ ದುಶ್ಚಟಕ್ಕೆ ಹೋಗ್ಬಾರ್ದು, ಅದರಿಂದ ಹೊರಗಡೆ ಬರಬೇಕು, ಒಂದು ಉತ್ತಮ ನಾಗರಿಕರಾಗ್ಬೇಕಂತ ಹೇಳಿ ಏನಾದ್ರೂ ಸಲಹೆಗಳು ಇರ್ತದ ಸರ್ ತಮ್ದು?
ಹ್ಞೂ ಹೇಳ್ತೀವಿ ಸರ್ ಹುಡುಗರಿಗೆಲ್ಲ, ಅದು ನೋಡಪ್ಪ ದುರ್ಚಟ ಕಲಿಬೇಡ್ರಿ, ಯಾವಾಗ ಇದು ಮಾಡಬೇಡ್ರಿ, ಚಂದ ಜನ ಓದ್ರಿ ಮಾಡ್ರಿ ಅಂತ ಹೋಗ್ತೀವಿ ಸರ್.
ಹ್ಮ್ ಹ್ಮ್
ಶಾಲೆ ಒಳದ್ರಿಂದ ಹೋಗಿ ಬರ್ತೀವಿ.
ಹ್ಮ್ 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 ಹ್ಮ್.
ಹ್ಞೂ
ಈಗ ಆ, ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಏನ್ ಗುರಿ ಇದೆ ನಿಮ್ಗೆ? ಮುಂದಿನ ದಿನಗಳಲ್ಲಿ ಸಕ್ರಿಯವಾಗಿ ರಾಜಕಾರಣದಲ್ಲಿ ನಾನು ಇರ್ಬೇಕು ಅನ್ನೋ ಆಸೆ ಇದೆಯಾ?
ನಮ್ಗೆ ನಿರ್ಬೇಕಂತ ಆಸೆ ಸರ್. ಎಲ್ಲ ಜನದೊಳಗೆ ಒಳ್ಳೇದು ಹೊಂದ್ಕೊಂಡು ಹೊಂದಾಣಿಕೆ ಆಗಿ ಎಲ್ಲರೂ ಜನ ಒಂದು ಹೋಗಿ ಚಂದ ಒಳ್ಳೇದಾಗಿ ಹೋಗ್ಬೇಕಂತ ಆದ ಸರ್ ನಮ್ಮದೆಲ್ಲ.
ಹ್ಮ್ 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 ಹ್ಮ್.
ಹ್ಞೂ
ಅಂದ್ರೆ ನಿರ್ದಿಷ್ಟವಾಗಿ ಆ, ಜಿಲ್ಲಾ ಪಂಚಾಯತಿಗಳಾಗಿರ್ಬೋದು, ತಾಲೂಕ್ ಪಂಚಾಯತಿ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡ್ಬೇಕು ಅಂತ ಹಿಂಗೇನಾದ್ರೂ ಆಸೆ ಇದೆಯಾ ಸರ್?
ಮುಂದೇನು ಸರ್ ನೋಡಮ್ ಬಂದು ಎಲ್ಲ ಸಾಬ್ರು ಪೆರಿಯಾಂಕ ಸಾಬ್ರು ಆಶೀರ್ವಾದ ಮಾಡಿದ್ರಂದ್ರೆ ತಾಲೂಕು ಪಂಚಾಯ್ತಿ ಮಾಡಮ್ ಸರ್.
ಹ್ಮ್ ಹ್ಮ್
ಆದ್ರೆ ಏನು ಮತ್ತೇನು ಯಾರಿಗೆ ಸಾಬ್ರು ಏನು ಮಾಡ್ತಾರೆ ಅವ್ರಿಗೆ ಹೋಗುತ್ತೆ, ಅವ್ರು ಮಾಡ ಸರ್.
ಹ್ಮ್ ಹ್ಮ್.
ನಾವು ಕಾಂಗ್ರೆಸ್ ಇದ್ದೀವಿ, ಓಟು ಕೊಡೋದ ಯಾರಿಗೇನು ಸಿಗಲಿ, ದುಡಿಯೋದ ದುಡಿಯೋದು ಸರ್ ನಾವು.
ಈಗ ಖಂಡಿತ ಒಳ್ಳೆ ವಿಚಾರ. ಈಗ ನಿಮ್ಮ ಅಧ್ಯಕ್ಷತೆಯಲ್ಲಿ ಏನು ಒಂದು ನಿಮ್ಮ ಮನಸ್ಸಿನಲ್ಲಿ ಕೆಲಸ ಇದೆ, ನಾನು ಇದನ್ನು ಮಾಡ್ಲೇಬೇಕು, ಇದು ಬಹಳ ದಿನಗಳ ಸಮಸ್ಯೆ ಇದೆ ಅಂತ ಹೇಳಿ ಏನು ಒಂದು ನಿರ್ದಿಷ್ಟವಾಗಿ ಗುರಿ ಇದೆ ನಿಮ್ಗೆ?
ಹ್ಞೂ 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 ಆಯ್ತು ಸರ್. ಯಾವನೋ ರೋಡು ಅದು ಏನು ಊರಾಗ ಜರ ಸ್ವಚ್ಛ ಇದ್ರೆ ಹಸ್ಯಾಡ್ಬೇಕು ರೋಡು ಎಲ್ಲ ಊರು ತುಂಬ ನಮ್ಮ ಸಾಬ್ರು ಅದು ಆಶ್ರಯ ತೊಗೊಂಡು ರೋಡ್ ಗಿಡ ಹಾಕ್ಸ್ಕೊಂಬರ್ಬೇಕು, ಕೆಲಸ ಮಾಡ್ಬೇಕು, ಒಳ್ಳೇದು ಮಾಡ್ಬೇಕು ಅಂಬದ ಸರ್ ಎಲ್ಲ.
ಹ್ಮ್ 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 ಹ್ಮ್.
ಆ, ಖಂಡಿತ ಸರ್, ಎಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವಗಳು ಹಾಗೂ ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ ಸರ್.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕು Allur (B) ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಈ ಭಾಗದ ಜನಪ್ರಿಯ ಸಮಾಜ ಸೇವಕರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಸನ್ಮಾನ್ಯ ಶ್ರೀ ರಾಮಲಿಂಗಪ್ಪ ಕುಣಿಗೇರಿ ಇವರ ಮಾತುಗಳನ್ನು. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.